New video. ಪ್ರತಿಯೊಬ್ಬರಿಗೂ ಕೂಡ welcome. I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೀವಿನ್ನ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕ್ವಿಕ್ ಆಗಿ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನೀವಿನ್ನ ನನ್ನ ವಾಟ್ಸ್ಆಪ್ ನಂಬರ್ ನ ಸೇವ್ ಮಾಡ್ಕೊಂಡಿಲ್ಲ ಅಂದ್ರೆ ಕ್ವಿಕ್ ಆಗಿ ಅಲ್ಲೋಗಿ ವಾಟ್ಸ್ಆಪ್ ನಂಬರ್ ನ ಸೇವ್ ಮಾಡ್ಕೊಂಡು, ಮ್ಯಾಮ್ ನಾನು ಸೇವ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಮೆಸೇಜ್ ನ ಹಾಕಿ. ಜೊತೆಗೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಸೊ ನೋಡಿ, ನೀವ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮ್ಗೆ more work from home regarding jobs ಬಗ್ಗೆ ಅಪ್ಡೇಟ್ಸ್ ಗೊತ್ತಾಗುತ್ತೆ. ಯಾವ್ದಾವ್ದೋ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ತೀರಾ, ಏನು ಯೂಸ್ ಇಲ್ಲ, ಜಸ್ಟ್ ಟೈಮ್ ಪಾಸ್ ಮಾಡೋ ಚಾನಲ್ಸ್. ಓಕೆ, ಬಟ್ ಇದಕ್ಕೆ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ 100% ಗ್ಯಾರಂಟಿ ನಿಮ್ಗೆ ವರ್ಕ್ ರಿಗಾರ್ಡಿಂಗ್ ಅಪ್ಡೇಟ್ಸ್ ಗೊತ್ತಾಗ್ತಾ ಹೋಗುತ್ತೆ. ಜೊತೆಗೆ ನನ್ನ ವಾಟ್ಸ್ಆಪ್ ನಂಬರ್ ನ ಏನಕ್ಕೆ ಸೇವ್ ಮಾಡ್ಕೊಳ್ಳಿ ಅಂದ್ರೆ ಲೈಕ್ ನಾನ್ ಮಾಡ್ತಿರೋ ಅರ್ನಿಂಗ್ಸ್ ಎಲ್ಲ ನೀವು ನೋಡಬಹುದು. ಜೊತೆಗೆ ನಮ್ ಕಂಪ್ನಿಗೆ ಏನಾದ್ರು ಅರ್ಜೆಂಟ್ ನೀಡ್ ಇದ್ದಾಗ ಇದಕ್ಕೆಲ್ಲ ನೀವು ಜಾಯಿನ್ ಆಗಬಹುದು. ಓಕೆನಾ? ಅರ್ಜೆಂಟ್ ನೀಡ್ ಇದ್ದಾಗ ನಿಮ್ಗೆ ಓಕೆ ಇದ್ರೆ ನೀವು ಜಾಯಿನ್ ಆಗಬಹುದು. ಹಾಗಾಗಿ ನೀವು ನನ್ನ ಕಾಂಟ್ಯಾಕ್ಟ್ ನಂಬರ್ನು ಸೇವ್ ಮಾಡ್ಕೊಳ್ಳಿ, ಜೊತೆಗೆ ಈ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ನೀವು ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ. ಯಾಕಂದ್ರೆ ಜಸ್ಟ್ ನೀವು ನನ್ನ ಇನ್ಸ್ಟಾಗ್ರಾಮ್ ನ ನೋಡಿದ್ರೆ ಗೊತ್ತಾಗಿರುತ್ತೆ, ಅದ್ರಲ್ಲಿ ಎಷ್ಟೊಂದ್ ಜನ ವರ್ಕ್ ರಿಗಾರ್ಡಿಂಗ್ ಇನ್ಫಾರ್ಮೇಶನ್ಗೋಸ್ಕರ ಮೆಸೇಜ್ ಮಾಡ್ತಿರ್ತಾರೆ ಅಂತ ಹೇಳಿ. ಬಟ್ ಅವ್ರಿಗಿನ್ನ ನಿಮ್ಗೆ ಈ ಒಂದು ಲಿಂಕ್ ಸಿಕ್ಕಿದೆ ಅಂದ್ರೆ ರಿಯಲಿ ನೀವು ಲಕ್ಕಿ. ಯಾಕಂದ್ರೆ ನೀವು ನನ್ನ ಪ್ರೊಫೈಲ್ಗೆ ಹೋಗಿ ನೋಡಿ, ಅಲ್ಲಿ ವಿಡಿಯೋ ಇಲ್ಲ. ಇದು ನಾನ್ ಯಾರಿಗ್ ಲಿಂಕ್ ನ ಕೊಡ್ತೀನಿ ಆ ಒಂದು ಪರ್ಸನ್ಸ್ ಅಷ್ಟೇ ಸೆಂಡ್ ಆಗುತ್ತೆ. ಓಕೆನಾ? ಸೊ ಇವತ್ತು ಓಪನ್ ಇರುತ್ತೆ, ನಾಳೆ ಓಪನ್ ಇರಲ್ಲ. ಈ ಟೈಮ್ ಇದ್ದಾಗ ನಿಮ್ಗೆ ಓಪನ್ ಇದ್ದಾಗ ಈ ಒಂದು ವಿಡಿಯೋ ಸಿಕ್ಕಿದೆ ಅಂದ್ರೆ ರಿಯಲಿ ನೀವು ಲಕ್ಕಿ. ಓಕೆನಾ? ಸೊ ಹಾಗೆ ನಾನ್ ನಿಮ್ಗೆ ಹೇಳೋದೇನು ಅಂದ್ರೆ, ನಿಮ್ಗೆ ಗೊತ್ತಿರೋರು, ಕಸಿನ್ಸ್, ಫ್ರೆಂಡ್ಸ್ ಯಾರಿಗಾದ್ರೂ ವರ್ಕ್ ನೀಡಿದೆ ಅಂದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ನೀವು ಶೇರ್ ಮಾಡಬಹುದು. ಯಾಕಂದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಸೊ ಗೈಸ್, ನನ್ ಕಡೆಯಿಂದ ಕೂಡ ಇಂಟ್ರೊಡಕ್ಷನ್ ಏನು ಅಂದ್ರೆ, ನೀವು ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ, ಎಲ್ಲೂ ಕೂಡ ಫಾಸ್ಟ್ ಫಾರ್ವರ್ಡ್ ಮಾಡದೆ ನೋಡಿ. ಯಾಕಂದ್ರೆ ನೀವು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ಲಿಕ್ಕೆ, ಚಾಟ್ ಮಾಡ್ಲಿಕ್ಕೆಲ್ಲ ಮಿನಿಮಮ್ 2 ರಿಂದ 3 ಅವರ್ ಅಂತೂ ಡೈಲಿ ಕೊಡ್ತೀರಾ. ಬಟ್ ಅದರಿಂದ 1 ರೂಪಾಯಿ ಅರ್ನಿಂಗ್ಸ್ ಮಾಡ್ತಿದ್ದೀರಾ? ಡೆಫಿನೆಟ್ಲಿ ಇಲ್ಲ. ಬಟ್ ಇಲ್ಲಿ ಜಸ್ಟ್ ನೀವು 25 ಮಿನಿಟ್ಸ್ ಟೈಮ್ ನ ಕೊಡೋದ್ರಿಂದ ನಿಮ್ಮ ಲೈಫ್ ಸ್ಟೈಲ್ ನ ನೀವು ಡೆಫಿನೆಟ್ಲಿ ಚೇಂಜ್ ಮಾಡ್ಕೋಬಹುದು. ಓಕೆನಾ? ಸೊ ಹಾಗಾಗಿ ನಾನ್ ನಿಮ್ಗೆಲ್ಲರಿಗೂ ಹೇಳ್ತಿರೋದು, ಸೊ ಇಲ್ಲ ಮ್ಯಾಮ್ ನಾನು ಸ್ಕಿಪ್ ಮಾಡಿ ನೋಡ್ತೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿ ನೋಡ್ತೀನಿ ಅಂದ್ರೆ ಅವಶ್ಯಕತೆ ಇಲ್ಲ. ನೀವ್ ಇವಾಗ್ಲೇ ವಿಡಿಯೋ ಇಂದ ಎಕ್ಸಿಟ್ ಆಗಬಹುದು. ಓಕೆ, ಯಾಕಂದ್ರೆ ಗೈಸ್ ನಾನು ತುಂಬಾ ಜನ ನೋಡಿದೀನಿ, ಎಷ್ಟೊಂದ್ ಜನಕ್ಕೆ ವರ್ಕ್ ನೀಡ್ ಇರುತ್ತೆ. ಬಟ್ ನಮ್ ಕಂಪ್ನಿಯಲ್ಲಿ ಯಾವಾಗ್ಲೂ ಕೂಡ ಓಪನಿಂಗ್ಸ್ ಇರಲ್ವೇ, ಜಾಯಿನ್ ಮಾಡ್ಕೊಳ್ಳೋಣ ಅಂದ್ರೆ. ಬಟ್ ಅವ್ರಿಗೆಲ್ಲ ಬಿಟ್ಟು ನಿಮ್ಗಳಿಗೆ ಲಿಂಕ್ ಸಿಕ್ಕಿದೆ ಅಂದ್ರೆ you can utilise, ನೀವು ಯುಟಿಲೈಸ್ ಮಾಡ್ಕೋಬೇಕಾಗುತ್ತೆ. ಓಕೆ, ಜಾಸ್ತಿ ಹೇಳೋದ್ ಬೇಡ, ಮೀಟಿಂಗ್ ನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ನಾನ್ ನಿಮ್ಗೆ ಇವತ್ತು ಹೇಳೋಕ್ ಬಂದಿರೋದು ಒಂದು complete work from home job ಬಗ್ಗೆ. ಓಕೆನಾ? ಇದು ಒಂದು ಗವರ್ನಮೆಂಟ್ ರಿಜಿಸ್ಟರ್ಡ್ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಜೊತೆಗೆ ನೀವು ಇಲ್ಲಿ ಫ್ರೀಲಾನ್ಸಿಂಗ್ ಜಾಬ್ಸ್, ಹಾಗೆ ಲೈಕ್ ಫ್ರೀಲಾನ್ಸಿಂಗ್ ಜಾಬ್ಸ್ ಅಲ್ಲೇ ತುಂಬಾ ಬರುತ್ತೆ. Copy writing, content writing, data entry, graphic designing, video editing, ಹೀಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ವರ್ಕ್ ಬರುತ್ತೆ. ಇದ್ರಲ್ಲಿ ಯಾವ್ದ್ರಲ್ಲಿ ಎಷ್ಟು ಇನ್ಕಮ್ ಇರುತ್ತೆ, ನೀವ್ ಎಷ್ಟು ಇನ್ಕಮ್ ನ ಮಾಡಬಹುದು ಆಸ್ ಅ ಫ್ರೆಶರ್ ಆಗಿ, ನಿಮ್ಗೆ ಏನಾದ್ರೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ರೆ ನೀವ್ ಯಾವ ತರ ಅರ್ನಿಂಗ್ಸ್ ನ ಮಾಡಬಹುದು, ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಗೈಸ್. ಈ ಒಂದು ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿ. ಅಂಡ್ ಆಲ್ಸೋ ನಾನು ಈ ಒಂದು ವಿಡಿಯೋದಲ್ಲಿ ಏನ್ ಹೇಳ್ತೀನಿ ಅದೆಲ್ಲ ಕಂಪ್ಲೀಟ್ ಜೆನ್ಯೂನ್ ಆಗಿರುತ್ತೆ. ನನ್ಗೆ ಬೇರೆಯವ್ರ ರೀತಿ ನೀವು ಜಾಯಿನ್ ಆದ್ ಮಂತೇನೆ 50,000 ತಗೋಬಿಡ್ಬಹುದು, 1 ಲಕ್ಷ ತಗೋಬಹುದು, ಒಂದ್ ದಿನದಲ್ಲಿ 10,000 ದುಡಿಬಹುದು, 5,000 ದುಡಿಬಹುದು, ನಾನು ಹೇಳಲ್ಲ. ಇದು ನಿಮ್ಮ ಸ್ಕಿಲ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವ್ ಎಷ್ಟು ಬೇಗ ಕಲ್ತು ಎಷ್ಟು ಬೇಗ ವರ್ಕ್ ನ ಸ್ಟಾರ್ಟ್ ಮಾಡ್ತೀರಾ ಅಷ್ಟು ಬೇಗ ನಿಮ್ಮ ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಓಕೆ, ನಾನ್ ಹೇಳೋದಿಲ್ಲ ನೀವ್ ಇವತ್ ಜಾಯಿನ್ ಆಗ್ತೀರಾ ನೆಕ್ಸ್ಟ್ ವೀಕ್ 10,000 ತೆಗ್ಸ್ಕೊಟ್ಬಿಡ್ತೀನಿ, ಡೆಫಿನೆಟ್ಲಿ ನೋ. ನನ್ಗೆ ಈ ರೀತಿ ಸುಳ್ಳೆಲ್ಲ ಹೇಳಲಿಕ್ಕೆ ಬರೋದಿಲ್ಲ. ಓಕೆ, ಸೊ ಗೈಸ್ ಸ್ಟಾರ್ಟ್ ಮಾಡೋಣ. ನಾನ್ ನಿಮ್ಗೆ ಸ್ಕ್ರೀನ್ ನ ಶೇರ್ ಮಾಡೋ ಮುಖಾಂತರ ಇವತ್ತಿನ ಈ ಒಂದು ಕ್ಲಾಸ್ ನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ಒಂದು PPT ready ಮಾಡ್ಕೊಂಡಿದ್ದೀನಿ. ಜಸ್ಟ್ ನೀವು ಆ PPT ನೋಡ್ತಾ ಹೋದ್ರೆ ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. Okay, fine, just a second. So guys, maximum of peoples ಅನ್ಕೋತಿರ್ತೀರಾ, like ma'am online ಅಂತೀರಾ, ಯಾವ ರೀತಿ ಟ್ರಸ್ಟ್ ಮಾಡೋದು ಏನು ಅಂತ. ಎಸ್ ಗೈಸ್, ನಾನ್ ನಿಮ್ಗೆ ಹೇಳೋದೇನು ಅಂದ್ರೆ ಆನ್ಲೈನ್ ಅಲ್ಲಿ ಎಷ್ಟು ಜೆನ್ಯೂನ್ ಪ್ಲಾಟ್ಫಾರ್ಮ್ಸ್ ಇದೆಯೋ ಅದಕ್ಕೂ ಡಬಲ್ ಟ್ರಿಬಲ್ ಫೇಕು ಫ್ರಾಡ್ ಮಾಡ್ತಕ್ಕಂತ ಕಂಪನೀಸ್ ಇದೆ. ಸೊ ಜಸ್ಟ್ ಎಕ್ಸಾಂಪಲ್ ನೋಡಿ, ಒಂದು 500 ರುಪೀಸ್ ನೋಟ್ ಒರಿಜಿನಲ್ ಇದೆ ಅಂದ್ರೆ ಅದನ್ನ ಎಷ್ಟ್ ಬೇಕಿದ್ರು ನಾವು ಕಾಟನ್ ನೋಟ ಕನ್ವರ್ಟ್ ಮಾಡಬಹುದು. ಅದೇ ತರ ಆನ್ಲೈನ್ ಅಲ್ಲೂ ಅಷ್ಟೇ, ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಇದೆ ಅಂದ್ರೆ ಅದಕ್ಕಿಂತ ಡಬಲ್ ಟ್ರಿಬಲ್ ಫೇಕು ಫ್ರಾಡ್ ಮಾಡೋ ಕಂಪನೀಸ್ ಇರುತ್ತೆ. ಬಟ್ ನೀವ್ ಇದನ್ನ ಅರ್ಥ ಮಾಡ್ಕೋಬೇಕು. Okay, fine. So guys, ನನ್ ಸ್ಕ್ರೀನ್ ಶೇರ್ ಆಗ್ತಿದೆ ಅನ್ಕೋತೀನಿ. ಓಕೆ, ನನ್ ಸ್ಕ್ರೀನ್ ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಶೇರ್ ಆಗ್ತಿದೆ. So guys, again welcome to this meeting. So ತುಂಬಾ ಲೇಟ್ ಮಾಡೋದ್ ಬೇಡ, ನನ್ ಬಗ್ಗೆ ಇಂಟ್ರೊಡಕ್ಷನ್ ನೋಡೋಣ. I'm Rachana, having a experience of 2.5 years in this business. ನನ್ಗೆ ಈ ಒಂದು ಬಿಸ್ನೆಸ್ ಅಲ್ಲಿ 2.5 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. Started this business to become independent and fulfil my dreams. ನಾನು ಈ ಒಂದು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿರೋ ರೀಸನ್, ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು, ಜೊತೆಗೆ ನನ್ನ ಡ್ರೀಮ್ಸ್ ನ ನಾನು ಫುಲ್ಫಿಲ್ ಮಾಡ್ಕೋಬೇಕು ಅಂತ ಹೇಳಿ. ಓಕೆನಾ? And also I successfully trained 3,000 of peoples to earn a stable source of income from social media. So guys, maximum ನಾನು ಡೌನ್ ಅಲ್ಲಿ ಅಬೌವ್ 3,000 ಪರ್ಸನ್ಸ್ ಗೆ ನಾನು ಟ್ರೈನ್ ಮಾಡಿದ್ದೀನಿ. ಥ್ರೂ ಸೋಷಿಯಲ್ ಮೀಡಿಯಾ ಇಂದಾನೆ ಯಾವ ರೀತಿ ಮಂತ್ಲಿ ಲ್ಯಾಕ್ಸ್ ಎಲ್ಲ ಅರ್ನ್ ಮಾಡಬಹುದು, ಮಂತ್ಲಿ 50,000 ಅರ್ನ್ ಮಾಡಬಹುದು, ಮಂತ್ಲಿ 10,000 ಅರ್ನ್ ಮಾಡಬಹುದು. ನೀವು ಕೂಡ ಬೇಸಿಕ್ ಇಂದಾನೆ ಹೋಗ್ತೀರಾ. ಇವತ್ತು ಜಾಯಿನ್ ಆಗ್ತೀರಾ, ನೆಕ್ಸ್ಟ್ ಮಂತ್ 1 ಲ್ಯಾಕ್ ಅರ್ನಿಂಗ್ಸ್ ಮಾಡಲ್ಲ. First basic 10,000 rupees, after that 20, ಅದನ್ನ ಡಬಲ್ ಡಬಲ್ ಮಾಡ್ಕೊಂಡು ಯಾವ ರೀತಿ ಹೋಗೋದು, ಇದನ್ನ ನಾನ್ ನಿಮ್ಗೆ ಗೈಡ್ ಮಾಡ್ತೀನಿ. ಓಕೆ, ನನ್ನ ಎಜುಕೇಶನ್ ನ ನೋಡೋದಾದ್ರೆ 10th standard plus diploma. ನನ್ನ ಎಜುಕೇಶನ್ ಬಂದು 10th ಹಾಗೆ ಡಿಪ್ಲೊಮೊ ಆಗಿದೆ. I am from Mandya district, ನಂದು ಮಂಡ್ಯ ಡಿಸ್ಟ್ರಿಕ್ಟ್ ಬರುತ್ತೆ.
ಓಕೆನಾ? ಸೊ ಗೈಸ್, ಜಸ್ಟ್ ಯೋಚನೆ ಮಾಡಿ, ಲೈಕ್ ನನ್ನ ಏಜ್ ಇವಾಗ ಬಂದು ಜಸ್ಟ್ 20 ಇದೆ, ಓಕೆನಾ? 20 ಏಜ್ ಅಲ್ಲಿ ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತಿದ್ದೀನಿ ಅಂಡ್ ಜೊತೆಗೆ ಎಷ್ಟು ಟೈಪ್ ಆಫ್ ವರ್ಕ್ ನ ಮಾಡ್ತಿದ್ದೀನಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅದನ್ನ ನೋಡ್ಲಿಕ್ಕೆ ನೀವು ಕಂಪ್ಲೀಟ್ ವಿಡಿಯೋ ನೋಡ್ತಾ ಹೋಗಿ. ಸೊ ಗೈಸ್, ನಂದು ಬಂದು ಒಂದು ಸ್ಮಾಲ್ ವಿಲೇಜ್. ಆ ವಿಲೇಜ್ ಇಂದ ನಾನು ಬಿಲಾಂಗ್ಸ್ ಆಗ್ತೀನಿ. ನನ್ನ ಸ್ಕೂಲ್ ಕಾಲೇಜ್ ಟೈಮ್ ಅಲ್ಲೆಲ್ಲ ನನ್ ಮೈಂಡ್ ಸೆಟ್ ಇದ್ದಿದ್ದು ನಾನ್ ಚೆನ್ನಾಗ್ ಓದ್ಬೇಕು. ಸ್ಕೂಲಲ್ಲಿದ್ದಾಗ ಬೇರೆ ಇದಿತ್ತು ನನ್ಗೆ ಏನಂದ್ರೆ ನಾನ್ ಟೀಚರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಲೈಕ್ this. But ಕಾಲೇಜಿಗೆ ಬಂದಾಗ ನಾನ್ ಡಿಪ್ಲೊಮೊ ಮಾಡಿದ್ರಿಂದ ನನ್ಗೆ ನಾನ್ ಯಾವ್ದಾದ್ರು ಒಂದು ಟಾಪ್ MNC ಕಂಪನಿಯಲ್ಲಿ ಜಾಬ್ ತಗೋಬೇಕು, ಒಂದು ಒಳ್ಳೆ ಪ್ಲೇಸ್ಮೆಂಟ್ ಆಗ್ಬೇಕು, ಡಿಪ್ಲೊಮೊ ಮುಗಿಸಿ ಇಂಜಿನಿಯರಿಂಗ್ ಮಾಡ್ಬೇಕು ಅನ್ನೋದು ನನ್ನ ಹೇಮ್ ಆಗಿತ್ತು, ಓಕೆನಾ? ಬಟ್ ನೀವು ನೋಡಿ ಇಲ್ಲಿ why I am choosing online business. So guys, ನಾನು ಸ್ಟೂಡೆಂಟ್ ಇದ್ದಾಗ್ಲೇ ಈ ಒಂದು ವರ್ಕಿಗೆ ಜಾಯಿನ್ ಆಗಿದ್ದು because ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು, ಪೇರೆಂಟ್ ಮೇಲೆ ಡಿಪೆಂಡ್ ಆಗ್ಬಾರ್ದು ಅಂತ. Because ನಾನ್ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಡ್ಯಾಡ್ ಫಾರ್ಮರ್ ಇದ್ರು, ಅಮ್ಮ ಗಾರ್ಮೆಂಟ್ಸ್ ಹೋಗ್ತಿದ್ರು. ಇವಾಗ ಫಾರ್ಮರಿಂಗ್ ಅಲ್ಲಿ ಡ್ಯಾಡ್ಗೆ ಏನು ಕೂಡ ಇನ್ಕಮ್ ಇಲ್ಲ, 6 ತಿಂಗಳು ಕಾಯ್ಬೇಕಿತ್ತು. ಆಫ್ಟರ್ that mother ಬಂದು ಅವ್ರಿಗೆ ಆಲ್ಮೋಸ್ಟ್ ಒಂದು 9,000 to 10,000 rupees salary ಇತ್ತು. ಬಟ್ ನೀವು ನಂಬಲ್ಲ, ನನ್ ಕಾಲೇಜ್ ಖರ್ಚನ್ನೇ ನನ್ಗೆ ಏನಿಲ್ಲ ಅಂದ್ರು 3,000 ರಿಂದ 4,000 ಬೇಕಿತ್ತು. ಲೈಕ್ ಯಾಕಂದ್ರೆ ನಂದು ಡಿಪ್ಲೊಮಾ ಇರೋದ್ರಿಂದ ಪ್ರಿಂಟ್ ಔಟ್ ಜಾಸ್ತಿ ಇರುತ್ತೆ, ರೆಕಾರ್ಡ್ ತಗೊಳ್ಳೋದಿರಬಹುದು, ಜೆರಾಕ್ಸ್ ಮಾಡ್ಸೋದಿರಬಹುದು, ಪ್ರಾಜೆಕ್ಟ್ಸ್ ಮಾಡ್ಸೋದಿರಬಹುದು, ಇದೆಲ್ಲ ತುಂಬಾ ಇತ್ತು. ಹಾಗಾಗಿ 3,000 to 4,000 ಬೇಕಾಗ್ತಿತ್ತು. ಇನ್ ಬರೋರು 6,000ದಲ್ಲಿ ಜಸ್ಟ್ ಸಾಲನೇ ತೀರಿಸ್ತಾರೋ ಅಥವಾ ಮನೆಗೆ ಮಾಡ್ತಾರೋ. ಯಾಕಂದ್ರೆ ಅದೇ ಟೈಮ್ ಪೀರಿಯಡ್ ಅಲ್ಲಿ ನಮ್ ಸಿಸ್ಟರ್ ಮ್ಯಾರೇಜ್ ಆಗಿತ್ತು, ಲೈಕ್ ಸಾಲ ಮಾಡಿ ಮದ್ವೆ ಮಾಡಿದ್ರು. ಈ ರೀತಿ ಇದ್ದಾಗ ಏನ್ ಮಾಡ್ತಾರೆ ನೀವೇ ಯೋಚನೆ ಮಾಡಿ. ಹಂಗಾಗಿ ನಾನು ಆನ್ಲೈನ್ ಅಲ್ಲಿ ಹುಡುಕ್ತಿದ್ದೆ ಹುಡುಕ್ತಿದ್ದೆ ಗೈಸ್, ನೀವು ನಂಬಲ್ಲ, ಆನ್ಲೈನ್ ಅಲ್ಲಿ ನಾನು ಕೂಡ ಆಲ್ಮೋಸ್ಟ್ 38,000 ರುಪೀಸ್ ಫ್ರಾಡ್ ಆಗಿದ್ದೀನಿ. ಯಾವ್ದೋ ಕಾಪಿ ರೈಟಿಂಗ್ ವರ್ಕ್ ಅಂತ ಅಪ್ಲೈ ಮಾಡ್ಕೊಂಡೆ, ಅದಕ್ಕೆ ರಿಜಿಸ್ಟ್ರೇಷನ್ ಫೀಸ್ ಇದೆ, ಆ ಫೀಸ್ ಇದೆ, ಡೆಲಿವರಿ ಚಾರ್ಜಸ್ ಇದೆ ಅಂತೆಲ್ಲ ಇಸ್ಕೊಂಡ್ರು, ಇದು ಫ್ರಾಡ್ ಆಯ್ತು. ಅದ್ಬಿಟ್ಟು ಯಾವ್ದೋ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಜಾಯಿನ್ ಆದೆ, ಅದು ಕೂಡ ಅಷ್ಟು ವರ್ಕೌಟ್ ಆಗ್ಲಿಲ್ಲ. ಓಕೆ, ಇದೇ ತರ ನಾನು 38,000 ಕಳ್ಕೊಂಡಿದ್ದೀನಿ ಗೈಸ್. ಸೊ ಆದ್ರೂ ಕೂಡ ನಾನು ಅಲ್ಲಿ ನನ್ಗೊಂದ್ ಮೈಂಡ್ ಸೆಟ್ ಬಂತು, ಇಲ್ಲ ನಾನ್ ಇನ್ ಆನ್ಲೈನ್ ಅಲ್ಲಿ ಯಾವ್ದೇ ತರ ಜಾಬ್ಸ್ ನ ಸರ್ಚ್ ಮಾಡ್ಬಾರ್ದು. ಯಾಕಂದ್ರೆ ಗೈಸ್, ನಾನು ಇಂಟ್ರೆಸ್ಟ್ ಇಸ್ಕೊಂಡಿದ್ದೆ ದುಡ್ಡು ಬೇರೆ ಬೇರೆಯವ್ರ ಹತ್ರ, ಅದು ಕೂಡ ಅದು ಎಷ್ಟು 10% ಈ ರೀತಿ, ಓಕೆನಾ? ಈಗಿದ್ದಾಗ ನನ್ಗೆ ತುಂಬಾನೇ ಪ್ರೆಷರ್ ಆಗ್ಬಿಡ್ತು, ಅವ್ರಿಗೆ ಕೊಡೋದಾ ಇವ್ರಿಗೆ ಕೊಡೋದಾ ಅಂತ ಹೇಳಿ. ಫೈನಲಿ ನಾನು ನನ್ನ ಫ್ರೆಂಡ್ಸ್ ಹೆಲ್ಪ್ ನ ತಗೊಂಡು ಲೈಕ್ ಹುಡುಕಿ ಅಂತ ಹೇಳ್ದೆ. ಸೊ ಗೈಸ್, ಯಾರು ಕೂಡ ಹೆಲ್ಪ್ ಮಾಡ್ಲಿಲ್ಲ, ಓಕೆನಾ? ಅವ್ರ ಕಡೆಯಿಂದ ಹೆಲ್ಪ್ ತಗೊಳ್ಳೋಣ ಅಂತ ಹೇಳಿ ಅನ್ಕೊಂಡೆ. ಸೊ ಆಫ್ಟರ್ that ಬಂದು 6 ತಿಂಗಳು ಕಂಟಿನ್ಯೂಸ್ ಆಗಿ ಹುಡುಕಿದೀನಿ ನಾನು. ನಾನು final year fifth sem, okay, ಡಿಪ್ಲೊಮಾದಲ್ಲಿ fifth sem ಇದ್ದಾಗ ಸ್ಟಾರ್ಟ್ ಮಾಡಿದ್ದಕ್ಕೆ ಸಿಕ್ಸ್ತ್ ಸೆಮ್ಮಿಗೆ ನನ್ಗೆ ಒಂದ್ ಪ್ಲಾಟ್ಫಾರ್ಮ್ ಸಿಕ್ತು, ಓಕೆನಾ? ಸೊ ಗೈಸ್, ಅಲ್ಲಿವರೆಗೂ ಕೂಡ ಹುಡ್ಕಿದೀನಿ, ಎಷ್ಟೊಂದ್ ನೈಟ್ ಹತ್ಕೊಂಡ್ ಮಲ್ಗಿದೀನಿ. ಲೈಕ್ ಆ ಟೈಮಲ್ಲಿ ನನ್ಗೆ ಸರಿಯಾಗಿ ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, because ಇಂಟ್ರೆಸ್ಟಿಗೆ ಅಮೌಂಟ್ ಇಸ್ಕೊಬಿಟ್ಟಿದ್ದೀನಿ, ಕೊಡ್ಲೇಬೇಕು. ಅದು ಒಬ್ರು ಕಡೆ ಅಲ್ಲ, ಈ ಮಂತ್ ಇಲ್ಲ ನೆಕ್ಸ್ಟ್ ಮಂತ್ ಕೊಡ್ತೀನಿ, ಮ್ಯಾಕ್ಸಿಮಮ್ 3 to 4 members ಕಡೆ ಇಸ್ಕೊಬಿಟ್ಟಿದೀನಿ. ಏನಿಲ್ಲ ಅಂದ್ರು 38,000ಗೆ ನಾನು ಇಂಟ್ರೆಸ್ಟೇ 4,000 ರಿಂದ 5,000ವರೆಗೂ ಕಟ್ತಿದ್ದೆ. ಓಕೆ, ಫ್ರೆಂಡ್ಸ್ ಕಡೆ ಇಸ್ಕೊಳ್ಳೋದು ಕೊಡೋದು ಓಕೆನಾ? ಈ ರೀತಿ ಆಗಿತ್ತು. ಬಟ್ 6 ತಿಂಗಳು ಆದ ನಂತರ ನನ್ಗೊಂದ್ ಪ್ಲಾಟ್ಫಾರ್ಮ್ ಸಿಕ್ತು, ಅಂದ್ರೆ ಬೇರೆದೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಅದು ಕೂಡ. ಬಟ್ ನನ್ಗೆ ಅದು ವರ್ಕೌಟ್ ಆಗಿಲ್ಲ. ಅಲ್ಲೂ ಕೂಡ ಅಮೌಂಟ್ ಕಟ್ಟಿನೇ ಜಾಯಿನ್ ಆದೆ ನಾನು. ಓಕೆ, ಬಟ್ ಅಲ್ಲಿ ಅಷ್ಟೋ ಇಷ್ಟು ಅರ್ನಿಂಗ್ಸ್ ಇತ್ತು. ಬಟ್ ಅದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಏನೆ, ಬಟ್ ನನ್ಗೆ ವರ್ಕೌಟ್ ಆಗ್ಲಿಲ್ಲ. ಓಕೆನಾ? ಅದು ವರ್ಕೌಟ್ ಆಗ್ತಿಲ್ಲ ಅಂತ ಹೇಳಿ 2 ಮಂತ್ಸ್ ನಾನು ಔಟ್ಸೈಡ್ ಕೆಲ್ಸಕ್ಕೆ ಹೋದೆ. ಸ್ಯಾಲ್ರಿ ಕೇಳಿದ್ರೆ ಶಾಕ್ ಆಗ್ತೀರಾ, ಜಸ್ಟ್ 10,000 ಗೈಸ್. ಒಂದು ಚಿಕ್ಕ ಆಫೀಸ್ ಅದು, ಅದರಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಆಗಿ ಹೋಗಿ ಜಾಯಿನ್ ಆದೆ. ಜಸ್ಟ್ 10,000 ರುಪೀಸ್. ಆ ಟೈಮಲ್ಲಿ ನನ್ಗೆ ಜಾಬ್ ಎಷ್ಟು ನೀಡಿತ್ತು ಅಂದ್ರೆ ನಾನ್ ಬೇರೆಯವ್ರಿಗೆ ಕೊಡ್ಲೇಬೇಕಿತ್ತು. ಸೊ ನಾನು ಆ ಟೈಮಲ್ಲಿ 10,000 ರುಪೀಸ್ 2 ಮಂತ್ಸ್ ಮಾಡಿದೆ ಗೈಸ್. ಲಿಟ್ರಲಿ ನನ್ ಕೈಲಿ ಆಗ್ಲಿಲ್ಲ. ಯಾಕಂದ್ರೆ ಲೈಕ್ ಎಷ್ಟೊಂದು ವರ್ಕ್ ಪ್ರೆಷರ್ ಇತ್ತು, ಜೊತೆಗೆ ಅದ್ ಮಾಡು ಇದ್ ಮಾಡು ಅದ್ ಕೊಡು ಇದ್ ಕೊಡು, ಡೆಫಿನೆಟ್ಲಿ ನನ್ ಕೈಲಿ ಆಗ್ಲಿಲ್ಲ. ಸೊ ಫೈನಲಿ ನಾನ್ ಡಿಸೈಡ್ ಮಾಡಿದೆ, ನಾನ್ ಏನಾದ್ರು ಮಾಡಿದ್ರೆ ಆನ್ಲೈನ್ ಅಲ್ಲೇ ಮಾಡ್ಬೇಕು. ಸೊ ಕೂತು ಗೂಗಲ್ ಅಲ್ಲೆಲ್ಲ ರಿಸರ್ಚ್ ಮಾಡ್ದೆ, ನಾನ್ ಯಾವ ರೀತಿ ಮುಂದೆ ಬರ್ಬಹುದು, ಯಾವ ತರ ಮಾಡಿದ್ರೆ ಮುಂದೆ ಬರ್ತೀನಿ ಅಂತ ಎಲ್ಲ ಹೇಳಿ. ಸೊ ಫೈನಲಿ ಇವತ್ತು ಈ ಪೊಸಿಷನ್ ಅಲ್ಲಿ ಕೂತು ನಿಮ್ಗೆ ಇಷ್ಟು ಧೈರ್ಯವಾಗಿ ಗೈಡ್ ಮಾಡ್ತಿದ್ದೀನಿ ಅಂದ್ರೆ ನನ್ನ ಈ 2.5 ವರ್ಷ ಎಫರ್ಟೇ ರೀಸನ್. ಓಕೆನಾ? ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ ನಾನು ಈ ಒಂದು ಪೊಸಿಷನ್ ಬರೋದಕ್ಕೆ. ಓಕೆ, ನನ್ನ ಇನ್ಕಮ್ ಏನಿದೆ ನೆಕ್ಸ್ಟ್ ಹೇಳ್ತೀನಿ. I am really proud to myself because my mother every time told. So ನಾನು ಹುಟ್ಟಿದಾಗಿಂದ ಹಿಡಿದು ಇಲ್ಲಿವರೆಗೂ ಕೂಡ ನನ್ ಕಷ್ಟ ತಪ್ಪಿಲ್ಲ. ನಾನು ಇವಾಗ್ಲೂ ಕೂಡ ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಓಕೆ, ನನ್ಗೆ ಆಲ್ಮೋಸ್ಟ್ 6 to 5 years ಇದ್ದಾಗ್ಲಿಂದ ಕೂಡ ಹೋಗ್ತಿದ್ದೆ. ಓಕೆನಾ? Every time she told. So ನಾನ್ ಹೇಳ್ತಿದ್ದೆ, ಇಲ್ಲ ನಾನ್ ನಿಮ್ಮನ್ ಬಿಡಿಸ್ತೀನಿ. ಸೊ ಗೈಸ್, ಅಂದ್ರೆ ಅವ್ರದ್ದು ಮಂಡ್ಯ ಡಿಸ್ಟಿಕ್ ಬರುತ್ತೆ, ಬಟ್ ಅವ್ರ ಕಡೆ ಹೂ ಬೆಳೀತಾರೆ. ಓಕೆನಾ? ಸೊ ಹೀಗಿದ್ದಾಗ ಲೈಕ್ ನಾನ್ ಚಿಕ್ಕವಳು 6 ವರ್ಷ 7 ವರ್ಷ ಇದ್ದಾಗ್ಲಿಂದ ಕೂಡ ಅದನ್ನ ಮಾಡ್ಕೊಂಡೇ ಬೆಳೆದಿದ್ದೀನಿ. ಯಾವ್ದೇ ತರ ಸ್ಕೂಲ್ಗೆ ಹೋಗಿಲ್ಲ ಅವರು. ಓಕೆನಾ? ಅಂಡ್ ಆಲ್ಸೋ ಈ ರೀತಿ ಇದ್ದು ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನ್ ಬಂದಿರೋದು. ಬಟ್ ಇವತ್ತು ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ. ಓಕೆನಾ? When I started to this business, maximum of peoples teasing me. ನಾನು ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದಾಗ ನನಗೆ ತುಂಬಾ ಟೀಸಿಂಗ್ ಬಂತು. ಯಾಕಂದ್ರೆ ನಿಮ್ ಕೈಲಿ ಏನಾಗುತ್ತೆ, ಓಕೆ, ಇದೆಲ್ಲ ಫೇಕ್ ಇರುತ್ತೆ, ಆಲ್ರೆಡಿ ತುಂಬಾ ಫೇಕ್ ಸ್ಕ್ಯಾಮ್ ಎಲ್ಲ ಅನುಭವಿಸಿದ್ಯಾ, ಆದ್ರೂ ಕೂಡ ಯಾವ ಧೈರ್ಯದ ಮೇಲೆ ಸ್ಟಾರ್ಟ್ ಮಾಡಿದ್ಯಾ, ಈ ರೀತಿ ತುಂಬಾ ಬಂತು. ಓಕೆನಾ? ಆದ್ರೂ ಕೂಡ ನಾನು ನನ್ನ ಹಠನ ಬಿಡದೆ ಇವತ್ತು ಮಾಡಿದ್ದಕ್ಕೆ ಸೊ ನಾನು ನನ್ನ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ರಿಗೂ ಕೂಡ ಗಿಫ್ಟ್ ಮಾಡಿದ್ದೀನಿ. ಸೊ ಗೈಸ್, ನಾನು 1 to 10th ಏನಿತ್ತು ಅದು ಕಂಪ್ಲೀಟ್ ಗವರ್ನಮೆಂಟ್ ಸ್ಕೂಲಲ್ಲೇ ಓದಿರೋದು. ಓಕೆನಾ? ಸೊ ನಂದು ಡಿಪ್ಲೊಮೊ ಏನಿದೆ ಅದೊಂದು ಪ್ರೈವೇಟ್ ಕಾಲೇಜಿಗೆ ಜಾಯಿನ್ ಆದೆ. ಲೈಕ್ ಅವಾಗ ಪ್ರೈವೇಟ್ ಕಾಲೇಜಿಗೆ ಜಾಯಿನ್ ಆದಾಗ ಫಸ್ಟ್ ಇಯರ್ ಫೀಸ್ ಕಟ್ಲಿಕ್ಕೆ ಡ್ಯಾಡ್ದು ರಿಂಗ್ ನ ಇಟ್ಟು ನಾನು ಫೀಸ್ ನ ಪೇ ಮಾಡಿದ್ದೆ. ಓಕೆನಾ? ಸೊ ಅವ್ರದ್ದು ರಿಂಗ್ ಏನಿತ್ತು 3 ಇಯರ್ಸ್ ಕೂಡ ಒಂದೇ ಒಂದ್ ರೂಪಾಯಿ ಇಂಟ್ರೆಸ್ಟ್ ಕಟ್ಟೆ ಕಂಪ್ಲೀಟ್ ಹೋಗ್ಬಿಡ್ತದು. ಸೊ ಅದೇ ಅಟ್ಟಕ್ಕೆ ನಾನು ಇಷ್ಟುನು ಕೂಡ ಡ್ಯಾಡಿ ಗಿಫ್ಟ್ ಮಾಡಿದ್ದೀನಿ, ಅದು ಕೂಡ ನನ್ನ ಇನ್ಕಮ್ ಇಂದ. Then I am gifted to my mom. So guys, this is up to almost 6.5 lakh something. Okay, and also this is ring, earring. <laughs> ಇದನ್ನ ಸೆಕೆಂಡ್ ಇಯರ್ ಅಲ್ಲಿ ಅವ್ರು ಇಯರಿಂಗ್ಸ್ ಇಟ್ರು, ಅದು ಕೂಡ ಹೋಯ್ತು ಗೈಸ್. ಓಕೆನಾ? ಯಾಕಂದ್ರೆ ನಮ್ಗೆ ಆ ಟೈಮ್ ಅಲ್ಲಿ ಸಿಂಗಲ್ ರುಪೀಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಇತ್ತು. ಓಕೆನಾ? And then I am gifted to my sister. Okay, I have one elder sister, ನಾನು ಆಲ್ರೆಡಿ ಹೇಳ್ದಾಗೆ. ಓಕೆನಾ? ಸೊ ಇದು ಬಂದು ಅವ್ರಿಗೆ ಗಿಫ್ಟ್ ಮಾಡಿರೋದು. ಓಕೆನಾ? ಇದು ಅವ್ರ ಆನಿವರ್ಸರಿಗೆ ಮಾಡಿದ್ದೆ, ಇದು ಅವರ ಬರ್ಡೇಗ್ ಮಾಡಿದ್ದೆ, ಇದು ಹಾಗೆ ಸಿಂಪಲ್ ಆಗಿ ಕೊಡ್ಸಿರೋದು. ಓಕೆನಾ? ಸೊ ಗೈಸ್, ಇದನ್ನೆಲ್ಲ ನಾನು ನಿಮ್ಗೆ ತೋರಿಸ್ಕೋಬೇಕು ಅಂತ ಹೇಳಿ ಮಾಡ್ತಿಲ್ಲ. ಸೊ ನಾನು ಕೂಡ ನಿಮ್ಮಾಗೆ ಆನ್ಲೈನ್ ಅಲ್ಲಿ ಫೇಕ್ ಸ್ಕ್ಯಾಮ್ ಆಗಿ ಇವತ್ತು ಯಾವ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳಿ ಶೋ ಮಾಡ್ತಿದ್ದೀನಿ. ಸಿಕ್ಕಿರೋ ಆಪರ್ಚುನಿಟಿನ ಮಿಸ್ ಲೈಕ್ ಯೂಸ್ ಮಾಡ್ಕೊಂಡಿದ್ದಕ್ಕೆ ನಾನ್ ಇವತ್ತು ಇಲ್ಲಿದ್ದೀನಿ, ನೀವು ಕೂಡ ಮಿಸ್ ಮಾಡ್ಕೋಬೇಡಿ. Okay, so guys, self gifted ಅಂತ ಹೇಳಿ ರೀಸೆಂಟ್ ಆಗಿ ಒಂದ್ ಚೈನ್ ನ ತಗೊಂಡಿದ್ದೀನಿ ಡೈಲಿ ವೇರ್ಗೆ ಅಂತ ಹೇಳಿ. ಓಕೆನಾ? ಇದ್ ಬಿಟ್ಟು ಇನ್ನ ಸಮ್ ಸೆಲ್ಫ್ ಗಿಫ್ಟ್ ಇದೆ, ಅದನ್ನೆಲ್ಲ ನಾನು ತೋರಿಸ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ಓಕೆ, ಸೊ ಗೈಸ್, ತುಂಬಾ ಲೇಟ್ ಮಾಡೋದ್ ಬೇಡ, ಕಂಪ್ನಿ ಬಗ್ಗೆ ನೋಡೋಣ. ಓಕೆನಾ? ಸೊ ಕಂಪ್ನಿ ಬಂದು ಸ್ಟಾರ್ಟ್ ಈಸಿ ಅಂತ ಹೇಳಿ ಕ್ರಿಯೇಟರ್ ಬಿ ಪ್ರೈವೇಟ್ ಲಿಮಿಟೆಡ್ ಅಂತ ಕೂಡ ಕರಿತೀವಿ. ಓಕೆನಾ? So we at Start Easy offer a suite of online business service. So ಇದೊಂದು ಆನ್ಲೈನ್ ಬಿಸ್ನೆಸ್ ಸರ್ವಿಸ್ ನ ಪ್ರೊವೈಡ್ ಮಾಡುತ್ತೆ. So get instant access to premium skills bundles. ನಿಮ್ಗೆ ಈ ಒಂದು ಕಂಪ್ನಿಯಲ್ಲಿ ಏನ್ ಸಿಗುತ್ತೆ ಅಂದ್ರೆ ಪ್ರೀಮಿಯಂ ಸ್ಕಿಲ್ಸ್ ಇರ್ತಕ್ಕಂಥ ಬಂಡಲ್. ಸೊ ಗೈಸ್ ನೋಡಿ, ನನ್ನನ್ನೇ ಎಕ್ಸಾಂಪಲ್ ತಗೊಳ್ಳಿ. ನಾನು 1 to 10th ಏನಿದ್ದೀನಿ, ಕಂಪ್ಲೀಟ್ ಡಿಸ್ಟಿಂಕ್ಷನ್ 10th ಅಲ್ಲೂ ಅಷ್ಟೇ. ಅಂಡ್ ಆಲ್ಸೋ ಫಸ್ಟ್ ಸೆಮ್ ಇಂದ 6ನೇ ಸೆಮ್ ವರ್ಗೂ ಕೂಡ ಕಂಪ್ಲೀಟ್ ಡಿಸ್ಟಿಂಕ್ಷನ್ ಇದ್ದೀನಿ. ಬಟ್ ನನಗ್ ಬಂದಿದ್ ಸ್ಯಾಲ್ರಿ ಓನ್ಲಿ 10,000. ವೈ? ನನ್ಗೆ ಯಾವ್ದೇ ತರ ಸ್ಕಿಲ್ ಇಲ್ಲ, ಔಟ್ ಆಫ್ ನಾಲೆಡ್ಜ್. ಓಕೆನಾ? ಬಟ್ ನಾನು ಸ್ಕೂಲು ಕಾಲೇಜಲ್ಲೆಲ್ಲ ಫಸ್ಟ್ ರ್ಯಾಂಕ್ ಎಲ್ಲ ಔಟ್ ಆಫ್ ಔಟ್ ತೆಗೆದ್ರು ಕೂಡ ಅದಕ್ಕೆ ಏನು ವ್ಯಾಲ್ಯೂ ಇಲ್ಲ. ಓಕೆನಾ? ನಮ್ಮಲ್ಲಿ ಏನಾದ್ರು ಸಪರೇಟ್ ಸ್ಕಿಲ್ ಇತ್ತಾ? ಸೊ ಇವಾಗ ನನಗಿರೋ ಸ್ಕಿಲ್ಗೆ ನೀವು ಬೇಕಿದ್ರೆ ಹೇಳಿ, ನಾನೆಲ್ಲ ಔಟ್ ಸೈಡ್ ಹೋದ್ರು ಕೂಡ ಮ್ಯಾಕ್ಸಿಮಮ್ ಅಬೌವ್ 50,000 ಅರ್ನಿಂಗ್ಸ್ ನ ಮಾಡ್ತೀನಿ. ಓಕೆನಾ? ಹೀಗೆ. So guys, online business service ಅಂದ್ರೆ ಎಲ್ರಿಗೂ ಕೂಡ ಭಯ, ಹೇಗೆ ಏನು ಅಂತ. ಸೊ ಜಸ್ಟ್ ಯೋಚನೆ ಮಾಡಿ, ನನ್ಗೆ ಇವಾಗ ಒಂದ್ ಊಟ ಮಾಡ್ಬೇಕಂದ್ರು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತೀನಿ, ಅಥವಾ ನಾನೆಲ್ಲಾದ್ರೂ ಹೋಗ್ಬೇಕಂದ್ರು ಆನ್ಲೈನ್ ಟಿಕೆಟ್ ನ ಬುಕ್ ಮಾಡ್ತೀನಿ, ಅಥವಾ ನನ್ಗೆ ಯಾವ್ದಾದ್ರು ಡ್ರೆಸ್ ಬೇಕು ಅಂದ್ರೂ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಕೋತೀನಿ. ಸೊ ಜಸ್ಟ್ ಯೋಚನೆ ಮಾಡಿ, ಪ್ರತಿ ಒಂದು ಕೂಡ ಆನ್ಲೈನ್ ಇರುವಾಗ ನೀವ್ ಯಾಕೆ ಆನ್ಲೈನ್ ಇಂದ ಅರ್ನಿಂಗ್ಸ್ ಮಾಡ್ಲಿಕ್ಕೆ ಆಗಲ್ಲ? ಡೆಫಿನೆಟ್ಲಿ ಮಾಡಬಹುದು. ನೀವು ತಿಳ್ಕೊಬೇಕು ಯಾವ್ದು ಫೇಕ್ ಇದೆ, ಯಾವ್ದು ಸ್ಕ್ಯಾಮ್ ಇದೆ ಅಂತ ಹೇಳಿ. Okay, this is company. Then ಇದ್ರಲ್ಲಿ ನಿಮ್ಗೆ ಏನ್ ವರ್ಕ್ ಇರುತ್ತೆ ಅಂದ್ರೆ ಫ್ರೀಲಾನ್ಸಿಂಗ್ ರಿಗಾರ್ಡಿಂಗ್ ಅಲ್ಲಿ copy writing, content writing, graphic designing, coding, video editing, digital marketing, SEO, editor, Facebook ads, Google ads, ಹೀಗೆ ಮುಂತಾದ ವರ್ಕ್ಗಳು ತುಂಬಾನೇ ಇದಾವೆ. ಓಕೆನಾ? ತುಂಬಾ ಅಂದ್ರೆ ತುಂಬಾ ವರ್ಕ್ಸ್ ಇರುತ್ತೆ. ನಿಮ್ಗೆ ಯಾವ್ದು ಓಕೆ ಅನ್ಸುತ್ತೆ ಅದನ್ನ ನೀವು ಚೂಸ್ ಮಾಡ್ಕೊಂಡು ವರ್ಕ್ ಮಾಡಬಹುದು. ಜಸ್ಟ್ ಎಕ್ಸಾಂಪಲ್, ಕಾಪಿ ರೈಟಿಂಗ್ ಅಂದ್ರೆ ತುಂಬಾ ಜನ ಏನ್ ಅನ್ಕೊಂಡಿರ್ತೀರಾ, ಎಸ್, ಸೊ ಅವ್ರೇನೋ ಕೊಡ್ತಾರೆ ಅದನ್ನ ರೀರೈಟ್ ಮಾಡಿ ಕೊಡ್ಬೇಕು. ನೋ ಗೈಸ್, ಇದನ್ನ ಮೈಂಡ್ ಇಂದ ತೆಗ್ದಾಕಿ. ಯಾಕಂದ್ರೆ ಇವಾಗಿನ ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗಿದೆ. ಈ ರೀತಿ ಇದ್ದಾಗ ಬರೆಸ್ಕೊಳ್ಳೋರು ಯಾರಾದ್ರೂ ಇದ್ದಾರಾ? 2 ರುಪೀಸ್ ಕೊಟ್ರೆ ಒಂದ್ ಜೆರಾಕ್ಸ್ ಬರುತ್ತೆ, 50 ರೂಪಾಯಿ ಕೊಟ್ಟು ಒಂದು ಪೇಜ್ ನ ಬರ್ಸ್ಕೊಳ್ಳೋರು ಇದ್ದಾರಾ? ಡೆಫಿನೆಟ್ಲಿ ಇಲ್ಲ. ಕಾಪಿ ರೈಟಿಂಗ್ ಅಂದ್ರೆ ತುಂಬಾ ಸಿಂಪಲ್. ಸೊ ನಮ್ದು ಏನ್ ಪ್ರಾಡಕ್ಟ್ ಇರುತ್ತೆ, ಓಕೆ, ಸೊ ಉತ್ಪನ್ನ, ಸೇವೆ ಅಥವಾ ಬ್ರ್ಯಾಂಡ್ ಅನ್ನು ಜನರಿಗೆ ಆಕರ್ಷಿತವಾಗಿ ತೋರಿಸೋದು, ಓಕೆನಾ? ಇವಾಗ ನಂದು ಯಾವ್ದೋ ಒಂದು ಬ್ರ್ಯಾಂಡ್ ಇದೆ, ಕ್ಲೋತಿಂಗ್ ಬ್ರ್ಯಾಂಡ್, ಅದನ್ನ ಜನಗಳಿಗೆ ನಾನು ಆಕರ್ಷಿತವಾಗಿ ತೋರಿಸ್ಬೇಕು. ಅದಕ್ಕೆ ಕೊಡೋ ಕ್ಯಾಪ್ಷನ್ ಇರಬಹುದು, ವಿಡಿಯೋ ಎಡಿಟ್ ಮಾಡೋ ವೇ ಇರಬಹುದು. ಹೀಗೆ ಇದನ್ನ ಡಿಸೈನಿಂಗ್ ಮಾಡೋದಕ್ಕೆ ಕಾಪಿ ರೈಟಿಂಗ್ ಅಂತೀವಿ, ಓಕೆನಾ? ಲೈಕ್ ಅದನ್ನ ಜನಗಳು ಅದನ್ನ ಪರ್ಚೇಸ್ ಮಾಡ್ಬೇಕು, ಆ ರೀತಿ ನಾವೊಂದು ಕಂಟೆಂಟ್ ನ ರೆಡಿ ಮಾಡ್ಬೇಕು, ಕ್ಯಾಪ್ಷನ್ ನ ಕೊಡ್ಬೇಕು, ವಿಡಿಯೋ ಎಡಿಟ್ ಮಾಡ್ಬೇಕು, ನಮ್ ಪ್ರಾಡಕ್ಟ್ ನ ಆ ರೀತಿ ಶೋ ಮಾಡ್ಬೇಕು. ಇದಕ್ಕೆಲ್ಲ ನಿಮ್ಗೆ ಬ್ರಾಂಡ್ಸ್ ಬರುತ್ತೆ, ಅವ್ರ ಜೊತೆ ನೀವು ಕೊಲ್ಯಾಬ್ ಆಗಬಹುದು. Then next content writing ಅಂದ್ರೆ ಜನರಿಗೆ ಮಾಹಿತಿ ನೀಡಲು, ಶಿಕ್ಷಣ ನೀಡಲು, ಮನರಂಜಿಸಲು ಆರ್ ಎಂಗೇಜ್ ಮಾಡಲು ಬರಹ ಬರೆಯುವುದು. ಜಸ್ಟ್ ಎಕ್ಸಾಂಪಲ್ ನಿಮ್ಗೆ ಬ್ಲಾಗ್ ಪೋಸ್ಟ್ ಇರಬಹುದು, ವೆಬ್ಸೈಟ್ ಡಿಸೈನ್ ಇರಬಹುದು, ಕ್ಯಾಪ್ಷನ್ ಇರಬಹುದು, ಡಿಸ್ಕ್ರಿಪ್ಷನ್ ಇರಬಹುದು, ಸ್ಟೋರಿ ಟೆಲ್ಲಿಂಗ್ ಇರಬಹುದು, ಆರ್ಟಿಕಲ್ ರೈಟಿಂಗ್ ಇರಬಹುದು, ಹೀಗೆ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ. ನೆಕ್ಸ್ಟ್ ಬಂದು ಡಿಜಿಟಲ್ ಮಾರ್ಕೆಟಿಂಗ್. ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಇಂಟರ್ನೆಟ್ ಆರ್ ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಗಳನ್ನು ಬಳಸಿಕೊಂಡು ಉತ್ಪನ್ನ ಅಥವಾ ಸೇವೆಯನ್ನು ಪ್ರಚಾರ ಮಾಡುವ ವಿಧಾನ. ಇವಾಗ ನಂದೊಂದು ಕ್ಲೋತಿಂಗ್ ಬ್ರ್ಯಾಂಡ್ ಇದೆ ಅಂದ್ರೆ ಅದನ್ನ ನಾನು ಇನ್ಸ್ಟಾಗ್ರಾಮ್ ಇಂದ, ಫೇಸ್ಬುಕ್ ಇಂದ, ಟ್ವಿಟರ್ ಇಂದ ಎಲ್ಲ ನಾನು ಪ್ರಮೋಟ್ ಮಾಡ್ತೀನಿ, ಅಲ್ಲಿಂದ ನನ್ಗೆ ಕಸ್ಟಮರ್ಸ್ ಸಿಗ್ತಾರೆ, ಓಕೆನಾ? ಹೀಗೆ. Then next video editing ಅಂದ್ರೆ ಒಂದು ವಿಡಿಯೋ ಏನಿರುತ್ತೆ ಕಟ್ ಕಟ್ ಮಾಡಿರ್ತಾರೆ, ಅದನ್ನ ನೀವು ಡಿಫ್ರೆಂಟ್ ವೇ ಅಲ್ಲಿ ಜನರಿಗೆ ಆಕರ್ಷಿತವಾಗಬೇಕು, ಆ ರೀತಿ ಒಂದು ವಿಡಿಯೋನ ರೆಡಿ ಮಾಡ್ಕೊಳ್ಳೋದು. ಫೈನಲ್ ಕಂಪ್ಲೀಟ್ ಒಂದು 30 ಸೆಕೆಂಡ್ಸ್ ಬೇಕು, 1 ಮಿನಿಟ್ ಬೇಕು, 25 ಮಿನಿಟ್ಸ್ ಬೇಕು, ಅವ್ರು ಎಷ್ಟು ಹೇಳ್ತಾರೆ ಅಷ್ಟು. ಅದ್ ಬಿಟ್ಟು ಡೇಟಾ ಎಂಟ್ರಿ. ಡೇಟಾ ಎಂಟ್ರಿ ಅಂದ್ರೆ ಕಾಗದ ಡಿಜಿಟಲ್ ಮಾಹಿತಿಗಳನ್ನು ಕಂಪ್ಯೂಟರ್ ನಲ್ಲಿ ಸರಿಯಾಗಿ ದಾಖಲಿಸುವುದು. ಇದಕ್ಕಂತೂ ತುಂಬಾ ಜನ ಸ್ಕ್ಯಾಮ್ ಆಗ್ತಿದ್ದೀರಾ ಗೈಸ್, ಯಾವ್ದೇ ತರ ಸ್ಕ್ಯಾಮ್ ಆಗ್ಬೇಡಿ, ಓಕೆನಾ? ನೆಕ್ಸ್ಟ್ ಬಂದು ಗ್ರಾಫಿಕ್ ಡಿಸೈನಿಂಗ್ ಅಂದ್ರೆ ಚಿತ್ರ ಬರೆಯೋದು, ಬರಹ, ಬಣ್ಣ, ಆಕಾರ ಇದನ್ನೆಲ್ಲ ಮಾಡ್ಕೊಂಡು ಹೋಗೋದು, ಓಕೆನಾ? So this is freelancing. Then next ಬಂದು what work we have to do. Simple business owners, 95% work is done, we have just 5% work, ಓಕೆನಾ? ಲೈಕ್ ಫ್ರೀಲಾನ್ಸಿಂಗ್ ಅಲ್ಲಿ ನಿಮ್ಗೆ 95% ವರ್ಕ್ ಕಂಪ್ಲೀಟ್, ಅಫಿಲಿಯೇಟ್ ಅಲ್ಲಿ 95% ವರ್ಕ್ ನಿಮ್ಗೆ ಕಂಪ್ಲೀಟ್ ಇರುತ್ತೆ, ಜಸ್ಟ್ ಒಂದು 5% ವರ್ಕ್ ನ ಮಾಡ್ಬೇಕು, ಓಕೆನಾ? ಇದಕ್ಕೆ ನಿಮ್ಗೆ ಕಂಪ್ಲೀಟ್ ಸಪೋರ್ಟ್ ಸಿಗುತ್ತೆ, ಓಕೆ? I think ಹೇಳೋದು ಅರ್ಥ ಆಗ್ತಿದೆ ಅನ್ಕೋತೀನಿ, ನೀವು ನೋಡಿದ್ರಿ ಇವಾಗ, ಓಕೆನಾ? ನೆಕ್ಸ್ಟ್ ಬಂದು ಕಂಪನಿ ಲೀಗಲ್ ಇದೆಯಾ ಇಲ್ಲಿಗಲ್ ಇದೆಯಾ ಅಂತ ಹೇಳಿ ಎಲ್ರಿಗೂ ಕೂಡ ಡೌಟ್ ಇರುತ್ತೆ. ಸೊ ಜಸ್ಟ್ ನೀವು ಇಲ್ಲಿ ನೋಡಬಹುದು, ಇದೊಂದು ಲೀಗಲ್ ಸರ್ಟಿಫಿಕೇಟ್, ಓಕೆನಾ? ಸೊ ಜಸ್ಟ್ ಸೆಕೆಂಡ್, ಏನೋ ಅದು ಬ್ಲಾಂಕ್ ಬರ್ತಿದೆ. ಓಕೆ, ಕಂಪ್ನಿ ಬಂದು ಕಂಪ್ಲೀಟ್ ಲೀಗಲ್ ಇರುತ್ತೆ. ಸೊ ಗೈಸ್, ಯಾವ್ದೇ ತರ ಫೇಕು ಫ್ರಾಡ್ ಮಾಡೋ ಕಂಪನೀಸ್ಗೆ ಗವರ್ನಮೆಂಟ್ ಯಾವ್ದೇ ತರ ಸಪೋರ್ಟ್ ಕೊಡೋದಿಲ್ಲ. ಇದು I think ಎಲ್ರಿಗೂ ಕೂಡ ಗೊತ್ತಿದೆ ಅನ್ಕೋತೀನಿ. ಎಸ್ ಆರ್ ನೋ? ಗೊತ್ತಿದ್ಯಾ ಇಲ್ಲ? ಡೆಫಿನೆಟ್ಲಿ ಗೊತ್ತಿರುತ್ತೆ ಅಲ್ವಾ? ಸೊ ನೀವಿಲ್ಲಿ ನೋಡಬಹುದು, ಕಂಪನಿ ನೇಮ್ ಇದೆ, ಜೊತೆಗೆ ನೆಕ್ಸ್ಟ್ ನಾನೊಂದು ಶೋ ಮಾಡ್ತೀನಿ, 1 ಸೆಕೆಂಡ್.
ಓಕೆ, then ಇದ್ರಲ್ಲಿ ನೀವು ನೋಡಬಹುದು CIN number ಇದೆ, ಕಂಪನಿ ನೇಮ್ ಇದೆ, ROC name ಇದೆ, ರಿಜಿಸ್ಟ್ರೇಷನ್ ನಂಬರ್ ಇದೆ, ಡೇಟ್ ಆಫ್ ಇನ್ಕಾರ್ಪೊರೇಷನ್. ಸೊ ಇದ್ರಲ್ಲಿ ನಿಮ್ಗೆ ಗೊತ್ತಾಗಿದೆ ಕಂಪನಿ ಬಂದು ಕಂಪ್ಲೀಟ್ ಲೀಗಲ್ ಇದೆ, ಯಾವುದೇ ತರ ಭಯ ಬೇಡ. How to enroll? So guys, already ಹೇಳ್ದಾಗೆ ಇದೊಂದು ಕೋರ್ಸಸ್ ನ ಪ್ರೊವೈಡ್ ಮಾಡುತ್ತೆ. ಇಲ್ಲಿ ಇರ್ತಕ್ಕಂತ ಕೋರ್ಸಸ್ ನ ನಿಮ್ಗೆ ಕಂಪನಿ ಕಡೆಯಿಂದ ಪ್ರೊವೈಡ್ ಮಾಡಿದ್ದಾರೆ. Affiliate marketing bundle, digital marketing bundle, content creation, freelancing, ಹೀಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕೋರ್ಸಸ್ ಇದೆ. ಓಕೆನಾ? ಸೊ ಇವಾಗ ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ಡೌಟ್ ಬಂದಿರಬಹುದು, ಮ್ಯಾಮ್ ನಾವ್ ಈ ಕೋರ್ಸಸ್ಗೆ ಎನ್ರೋಲ್ ಆಗ್ಬೇಕು ಅಂದ್ರೆ ಅಮೌಂಟ್ ನ ಪೇ ಮಾಡ್ಬೇಕಾ? ಎಸ್ ಗೈಸ್, ಅಫ್ಕೋರ್ಸ್ ಹೌದು. ಯಾಕಂದ್ರೆ ಇವಾಗಿನ ಟೈಮ್ ಪೀರಿಯಡ್ ಅಲ್ಲಿ ನಮ್ಗೆ ಜಸ್ಟ್ ಸಿಂಗಲ್ ಒಂದು ಬಾಟಲ್ ನೀರ್ ಬಾಟಲ್ ಫ್ರೀ ಆಗಿ ಸಿಗ್ತಿಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ ಲಕ್ಷ ಲಕ್ಷ ಅರ್ನ್ ಮಾಡ್ತಕ್ಕಂಥ ಪ್ರಾಜೆಕ್ಟ್ಸ್ ನಿಮ್ಗೆ ಫ್ರೀ ಆಗಿ ಸಿಗುತ್ತಾ ಕೋರ್ಸಸ್? ಯಾವುದೇ ಕಾರಣಕ್ಕೂ ಇಲ್ಲ, ತುಂಬಾ ಕಡಿಮೆಯಿಂದ ಇದೆ. ಜಸ್ಟ್ ನೀವು 4 minutes complete watch ಮಾಡಿ, ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ. How to enroll? So guys, each bundles at just 999 plus GST add ಆಗುತ್ತೆ. ಒಂದು ಬಂಡಲ್ಗೆ ನಿಮ್ಗೆ ₹1178 ಆಗುತ್ತೆ. ಲೈಕ್ ನಾನು ಮೋರ್ ಅರ್ನಿಂಗ್ಸ್ ನ ಮಾಡ್ಬೇಕು ಅಂದ್ರೆ, ಸೊ ನೋಡಿ, ನೀವು 3000 ಇಂದ ಇಲ್ಲಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬಹುದು. ಯೋಚನೆ ಮಾಡಿ, 3000 ಇಂದ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಇವಾಗ ನಾನು ಅಫಿಲೇಟ್ ಮಾಡ್ತೀನಿ, ಅದ್ರಲ್ಲಿ 2 lakhs profit ಇದೆ. ಫೇಸ್ಬುಕ್ ಆಡ್ಸ್ ಮಾಡ್ತೀನಿ, 1,20,000 ಪ್ರಾಫಿಟ್ ಇದೆ. ಈ ಫ್ರೀಲಾನ್ಸಿಂಗ್ ರಿಗಾರ್ಡಿಂಗ್ಸ್ ಪ್ರಾಜೆಕ್ಟ್ಸ್ ನ ಮಾಡ್ತೀನಿ, ಏನಿಲ್ಲ ಅಂದ್ರೂ ಮಿನಿಮಮ್ 50ರಿಂದ 1 ಲಕ್ಷ ಈಸಿಲಿ ಅರ್ನಿಂಗ್ಸ್ ಮಾಡ್ತೀನಿ. ಎಲ್ಲಾದ್ರಿಂದ ಆಲ್ಮೋಸ್ಟ್ ನನ್ನ ಅರ್ನಿಂಗ್ಸ್ 3.5 ಇಂದ 4 lakhs ಇದೆ. ನೀವು ನಂಬ್ತೀರಾ? ವಿತ್ ಲೈವ್ ಪ್ರೂಫ್ ಕೊಟ್ಟಿದ್ದೀನಿ ನಾನು, ನೀವು ನಂಬ್ಲೇಬೇಕು. ಓಕೆ, ನೀವೇನಾದ್ರೂ 3000 ಇಂದ ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ affiliate marketing, content creation, digital marketing, ಹಾಗೆ ಇದರಲ್ಲಿ ಇನ್ಕಮ್ ನಿಮ್ಗೆ 15ರಿಂದ 20,000 ಇರುತ್ತೆ. ನೆಕ್ಸ್ಟ್ 5K ಇಂದನೂ ಸ್ಟಾರ್ಟ್ ಮಾಡಬಹುದು. Affiliate marketing, content creation, digital marketing, freelancing, personality development. ಇದ್ರಲ್ಲಿ ನಿಮ್ಗೆ 30K plus income ಇರುತ್ತೆ. ನೆಕ್ಸ್ಟ್ 7K ಇಂದನೂ ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಬಹುದು. Affiliate marketing, content creation, digital marketing, freelancing, personality development, social media, ಹಾಗೆ AI bundle. AI guys, one of my favourite. Almost ಅದರಿಂದ ನನ್ಗೆ ಮಿನಿಮಮ್ 20,000 ಅರ್ನಿಂಗ್ಸ್ ಆಗ್ತಿದೆ ಮಂತ್ಲಿ. ರೀಸೆಂಟ್ಲಿ ಸ್ಟಾರ್ಟ್ ಮಾಡಿರೋದು ನಾನು. ಇದ್ರಲ್ಲಿ ಇನ್ಕಮ್ ಬಂದು ನಿಮ್ಗೆ ಎಬೋವ್ 50K ಇರುತ್ತೆ. ನೆಕ್ಸ್ಟ್ ಬಂದು ಟೋಟಲ್ ನಿಮ್ಗೆ 10 ಕೋರ್ಸ್ಗೆ 10,000 ರುಪೀಸ್. ಇದ್ರಲ್ಲಿ ನಿಮ್ಗೆ 10 ಕೋರ್ಸಸ್ ಕೂಡ ಕಂಪ್ಲೀಟ್ ಸಿಗುತ್ತೆ. ಇದ್ರಲ್ಲಿ 70K plus earnings ನ ನೀವು ಮಾಡಬಹುದು. ಓಕೆ, ಜಸ್ಟ್ ಯೋಚನೆ ಮಾಡಿ, 5ರಿಂದ 10 ಸಾವಿರದಲ್ಲಿ ನನ್ನ ಲೈಫ್ ಚೇಂಜ್ ಆಗುತ್ತೆ ಅಂದ್ರೆ ನಾನು ಯಾಕೊಂದು ಗುಡ್ ಡಿಸಿಷನ್ ನ ತಗೋಬಾರ್ದು? ನನ್ಗೂ ಕೂಡ ಯಾವ್ದೇ ತರ ಸಪೋರ್ಟ್ ಇಲ್ಲ. ಇವತ್ ಈ ಪೊಸಿಷನ್ ಅಲ್ಲಿ ಕೂತ್ ಮಾತಾಡ್ತಿದ್ದೀನಿ. ತುಂಬಾ ಜನ ಹೌಸ್ ವೈಫ್ ಬರ್ತೀರಾ, ಮ್ಯಾಮ್ ನಾನು ನನ್ನ ಹಸ್ಬೆಂಡ್ಗೆ ಹೆಲ್ಪ್ ಮಾಡ್ಬೇಕು, ಅಥವಾ ನಾನು ಅವ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು, ನನ್ ಬೇಬಿಗೆ ಗುಡ್ ಎಜುಕೇಶನ್ ಕೊಡ್ಬೇಕು, ಈ ರೀಸನ್ಗೋಸ್ಕರ ನಾನು ವರ್ಕ್ ಮಾಡ್ಬೇಕು ಅನ್ಕೊಂಡಿದೀನಿ, ಪ್ಲೀಸ್ ಹೆಲ್ಪ್ ಮಾಡಿ. ಎಸ್ ಗೈಸ್, ನೀವು ನಿಮ್ ಲೈಫ್ ನ ಚೇಂಜ್ ಮಾಡ್ಕೋಬೇಕಂದ್ರೆ ನೀವಷ್ಟೇ ಡಿಸಿಷನ್ ತಗೋಬೇಕು. ಇವಾಗ ನಾನ್ ಅವತ್ ಸ್ಟಾರ್ಟ್ ಮಾಡಿದಾಗ ನನ್ಗೆ ಯಾರು ಕೂಡ ನೆಗ್ಲೆಕ್ಟ್ ಮಾಡಿಲ್ವಾ? ಎಲ್ರು ಮಾಡಿದ್ದಾರೆ, ನಂಬೇಡ ನಂಬೇಡ. ಬಟ್ ಆದ್ರೂ ಕೂಡ ನಾನು ಆ ಕೆಲ್ಸ ಬಿಟ್ಟು ಜಸ್ಟ್ 2 ತಿಂಗಳು ಚೆನ್ನಾಗ್ ಕಲ್ತು ಸ್ಟಾರ್ಟ್ ಮಾಡಿದ್ದಕ್ಕೆ ಸ್ಟಾರ್ಟ್ ಮಾಡಿದ ಫಸ್ಟ್ ಮಂತ್ 30,000 ಈಸಿಲಿ ಕ್ರಾಸ್ ಆಯ್ತು. ಓಕೆನಾ? ನಾನು ಯಾರ್ಯಾರ ಕಡೆ ಇಸ್ಕೊಂಡಿದ್ದೆ ಫಸ್ಟ್ ಎಲ್ರಿಗೂ ತೀರಿಸ್ದೆ. ಆಫ್ಟರ್ that ನನ್ಗೆ ಇನ್ಕ್ರೀಸ್ ಆಗ್ತಾ ಹೋಯ್ತು. ಪ್ರೆಸೆಂಟ್ ಇವತ್ ಮಂತ್ಲಿ 3.5 ಇಂದ 4 ಲ್ಯಾಕ್ಸ್ ವರ್ಗು ಕೂಡ ಅರ್ನಿಂಗ್ಸ್ ಮಾಡ್ತಿದ್ದೀನಿ. ಜಸ್ಟ್ ಯೋಚನೆ ಮಾಡಿ, ಇಷ್ಟು ಅರ್ನ್ ಮಾಡ್ಲಿಕ್ಕೆ ರೀಸನ್ ನನ್ನ ಒಂದು ಡಿಸಿಷನ್. ಇಲ್ಲಿ ನನ್ಕಿನ್ನ ಚಿಕ್ಕವರು ವಿಡಿಯೋ ನೋಡ್ತಿದ್ದೀರಾ, ನನ್ಕಿನ್ನ ತುಂಬಾ ದೊಡ್ಡವರು ವಿಡಿಯೋ ನೋಡ್ತಿದ್ದೀರಾ. I am just 20 years. ಓಕೆನಾ? ಈ ರೀತಿ ಇದ್ದಾಗ ನಾನೇ ಇಷ್ಟೊಂದೆಲ್ಲ ಅರ್ನಿಂಗ್ಸ್ ಮಾಡ್ತಿದ್ದೀನಿ ಅಂದ್ರೆ ನನ್ ಕಡೆಯಿಂದ ಗೈಡೆನ್ಸ್ ತಗೊಂಡು, ನನ್ ಕಡೆಯಿಂದ ಸಪೋರ್ಟ್ ತಗೊಂಡು ನೀವ್ ಯಾಕೆ ಮಾಡ್ಲಿಕ್ಕೆ ಆಗಲ್ಲ? ಓಕೆ, then maximum ಪೀಪಲ್ಸ್ಗೆ ಡೌಟ್ ಇರುತ್ತೆ, ಮ್ಯಾಮ್ ನಾನು ಹಾಕಿದ ಅಮೌಂಟ್ ನ ಎಷ್ಟು ದಿನದಲ್ಲಿ ರಿಕವರ್ ಮಾಡ್ಕೋಬಹುದು? ಮ್ಯಾಮ್ ನಾನೊಂದು 5,000 ಇಂದ ಪ್ರಾಜೆಕ್ಟ್ಸ್ ನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಗೈಸ್ ನೋಡಿ, ನಿಮ್ಗೆ ಸ್ಟಾರ್ಟಿಂಗ್ ಅಫಿಲಿಯೇಟ್ ಗೆ ನನ್ ಕಡೆಯಿಂದ 100 ಲೀಡ್ಸ್ ಕಂಪ್ಲೀಟ್ಲಿ ಫ್ರೀ ಆಗಿ ಕೊಡ್ತೀನಿ, ಕಂಪ್ಲೀಟ್ ಫ್ರೀ. ಜಸ್ಟ್ ಯೋಚನೆ ಮಾಡಿ, ನಾನು ನಿಮ್ಗೆ 100 ಲೀಡ್ಸ್ ಕೊಟ್ಟಿದ್ದೀನಿ. 100 ಜನದಲ್ಲಿ ಜಸ್ಟ್ ನಿಮ್ ಕಡೆಯಿಂದ 8 ರಿಂದ 10 ಜನಕ್ಕೆ ಕೋರ್ಸಸ್ ಇಂಟ್ರೆಸ್ಟ್ ಬರಲ್ವಾ? ಡೆಫಿನೆಟ್ಲಿ ಬರುತ್ತೆ. ಓಕೆ, ಸೊ 8 ರಿಂದ 10 ಜನ ಬಂದ್ರು ಅಂದ್ರೆ ಈಸಿಲಿ ನಿಮ್ಮ ಇನ್ಕಮ್ 30,000 ರಿಂದ 50,000 ಕ್ರಾಸ್ ಆಯ್ತು. ಅದು ಬಿಟ್ಟು ಮ್ಯಾಮ್ ನಾನು ಫ್ರೀಲಾನ್ಸಿಂಗ್ ನ ಚೂಸ್ ಮಾಡ್ತೀನಿ. ಜಸ್ಟ್ ಯೋಚನೆ ಮಾಡಿ, ಒಂದು ಪ್ರಾಜೆಕ್ಟ್ ಗೆ 3,000 ರಿಂದ 5,000 ಇದೆ. ತಿಂಗಳಲ್ಲಿ 5 ಪ್ರಾಜೆಕ್ಟ್ ಮಾಡ್ಕೊಟ್ರಾ ನೀವು ಹಾಕಿದ ಅಮೌಂಟ್ ನಿಮ್ಗೆ ರಿಕವರ್ ಆಯ್ತು. ಈ ರೀತಿ ಇದ್ದಾಗ ಇಷ್ಟೊಂದೆಲ್ಲ ಸಪೋರ್ಟ್ ಸಿಗ್ತಿದೆ, ನನ್ ಕಡೆಯಿಂದಾನೇ ಪ್ರಾಜೆಕ್ಟ್ಸ್ ಸಿಗುತ್ತೆ ನಿಮ್ಗೆ. ಓಕೆನಾ? ಅಂದ್ರೆ ನನ್ಗೆ ಯಾವ್ದು ಬಂದಿರುತ್ತೆ ಮೇಲ್, ಅದನ್ನ ನಾನ್ ನಿಮ್ಗೆ ಗ್ರೂಪ್ ಅಲ್ಲಿ ಹಾಕೊಡ್ತೀನಿ. ಈ ರೀತಿ ಎಲ್ಲ ಸಪೋರ್ಟ್ ಸಿಗ್ತಿದಾಗ ನೀವು ನಿಮ್ ಲೈಫ್ ನ ಚೇಂಜ್ ಮಾಡ್ಕೋಬಹುದಾ ಇಲ್ಲ? ಡೆಫಿನೆಟ್ಲಿ ಮಾಡ್ಕೋಬಹುದು. ಇಷ್ಟನ್ನೆಲ್ಲ ಮಾಡ್ಬೇಕಂದ್ರೆ ನಿಮ್ಗೆ ಬೇಕಾಗಿರೋದು ಒಂದು ಗುಡ್ ಡಿಸಿಷನ್ ಅಷ್ಟೇ. ಓಕೆ, ಜಸ್ಟ್ ನಿಮ್ಗೆ ಮೋರ್ ಡೀಟೇಲ್ಸ್ ಬೇಕಾ ನನ್ನ ಇನ್ಸ್ಟಾಗ್ರಾಮಿಗೆ ಹೋಗಿ ಚೆಕ್ ಮಾಡಿ. ಓಕೆ, I think ಹೇಳಿರೋದು ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಗೈಸ್, ನೀವು ಅಷ್ಟೇ ಅಲ್ಲ, ನಾನು ಕೂಡ ಅಮೌಂಟ್ ನ ಪೇ ಮಾಡಿನೇ ಜಾಯಿನ್ ಆಗಿರೋದು, ನೀವಿಲ್ಲಿ ನೋಡ್ಬಹುದು. ಓಕೆನಾ, ನಮ್ಮ ಕಂಪ್ನಿಯ ಫೌಂಡರ್ಗೆ. ಸೊ ಇವಾಗ ಎಲ್ರಿಗೂ ಕೂಡ ಹೇಳಿರೋದು ಅರ್ಥ ಆಗಿದೆ ಅನ್ಕೋತೀನಿ. ಸೊ ಗೈಸ್, ನೀವು ಮಾಡ್ಬೇಕಾಗಿರೋದು ಇಷ್ಟೇ. ಓಕೆ, ಸೊ ನನ್ಗೆ ವಾಟ್ಸಪ್ ಬಂದು ಮ್ಯಾಮ್ ನಾನು ಕಂಪ್ಲೀಟ್ ವಿಡಿಯೋ ನೋಡಿದೀನಿ, ಯಾವ ರೀತಿ ಎನ್ರೋಲ್ ಆಗೋದು ನನ್ಗೂ ಕೂಡ ಇಂಟ್ರೆಸ್ಟ್ ಇದೆ, ನಾನು ನಿಮ್ಗೆ ಕಂಪ್ಲೀಟ್ ಸಪೋರ್ಟ್ ಮಾಡ್ತೀನಿ. ಅಂಡ್ ಆಲ್ಸೋ ನೀವು ಇವತ್ ನೋಡಿದ್ದೀರಾ ಇವತ್ತೇ ಜಾಯಿನ್ ಆಗಿ ಅಂತ ಹೇಳಲ್ಲ, ಅಮೌಂಟ್ ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಒಂದು 24 ಅವರ್ಸ್ ಟೈಮ್ ನ ತಗೊಳ್ಳಿ. ಎಲ್ರಿಗೂ ಕೂಡ 5,000 ಅಡ್ಜಸ್ಟ್ ಮಾಡೋ ಕೆಪಾಸಿಟಿ ಇದ್ದೇ ಇದೆ ಇವಾಗಿನ ಟೈಮ್ ಅಲ್ಲಿ. ಓಕೆ, ಸೊ ಒಂದು ಗುಡ್ ಡಿಸಿಷನ್ ತಗೊಂಡು ಬೇಗ ಎನ್ರೋಲ್ ಆಗಿ. All the very best guys, take care, love you all. ಸಿಗೋಣ ನಮ್ಮ ಪರ್ಸನಲ್ ಮೀಟಿಂಗ್ ಅಲ್ಲಿ. Thank you so much. Okay, fastly ಬಂದು ಮೆಸೇಜ್ ಡ್ರಾಪ್ ಮಾಡಿ. Okay, thank you guys.